ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಧನಸ್ಸು ರಾಶಿ ಮಾರ್ಚ್ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮತ್ತೊಂದು ಸಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಯುಗಾದಿ ಹಬ್ಬ, 29 ಮಾರ್ಚ್ 2025 ಯುಗಾದಿ ಅಮಾವಾಸ್ಯೆ, 30 ಮಾರ್ಚ್ 2025 ಚಾಂದ್ರಮಾನ ಯುಗಾದಿ ಹಬ್ಬ. ಎಲ್ಲರಿಗೂ ಕೂಡ ಚಾಂದ್ರಮಾನ ಯುಗಾದಿ ಹಬ್ಬಕ್ಕೆ ಹಾರ್ದಿಕ ಶುಭಾಶಯಗಳು. ಈ ತಿಂಗಳಲ್ಲಿ ಒಟ್ಟು 2 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ, ಇನ್ನು 2 ಗ್ರಹಗಳು ವಕ್ರಿ ಆಗ್ತಾರೆ. ನೋಡೋಣ ಧನಸ್ಸು ರಾಶಿಯವರಿಗೆ ಗ್ರಹಗಳು ಮತ್ತು ನಕ್ಷತ್ರಗಳು ಯಾವ ರೀತಿ ಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. 14 ಮಾರ್ಚ್ 2025 ಸೂರ್ಯ ಕುಂಭ ರಾಶಿಯಿಂದ ಮೀನರಾಶಿಗೆ ಸಂಚಾರ. 29 ಮಾರ್ಚ್ 2025 ಶನಿ ಮಹಾತ್ಮ ಕುಂಭ ರಾಶಿಯಿಂದ ಮೀನರಾಶಿಗೆ ಸಂಚಾರ ಆಗೋದ್ರಿಂದ ನಿಮಗೆ ಅರ್ಧಾಷ್ಟಮ ಶನಿ ಅನ್ನೋದು ಆರಂಭ ಆಗ್ತಾ ಇದೆ. ಹಾಗಾದ್ರೆ ಶನಿ ಸಂಚಾರ ಫಲ, ಸ್ಯಾಟುರನ್ ಟ್ರಾನ್ಸಿಟ್ ಅಂತೇಳಿ ನಮ್ಮ ಚಾನಲ್ ಅಲ್ಲಿ 2 ತಿಂಗಳು ಮೊದಲೇ ಅಥವಾ 2-3 ತಿಂಗಳು ಮೊದಲೇ ನನ್ನ ಚಾನಲ್ ನಿಮ್ಗೆ ಹಾಕಿದ್ದೀನಿ. ಶನಿ ಗೋಚಾರ ಫಲ ಏನಾಗುತ್ತೆ ಅಂತ ನೋಡುವ ಆಸಕ್ತಿ ಇರೋರು ನಮ್ಮ ಚಾನಲ್ ನೀವು ನೋಡ್ಬೋದು. ಇಲ್ಲಿ ಈ ತಿಂಗಳಲ್ಲಿ ಯಾವ ಗ್ರಹಗಳು ನಿಮಗೆ ಬಲ ಕೊಡ್ತಾರೆ, ಯಾವ ಗ್ರಹಗಳಿಂದ ನಿಮಗೆ ಶುಭ ಆಗುತ್ತೆ, ಅರ್ಧಾಷ್ಟಮ ಶನಿ ಅಂತೂ 29ನೇ ತಾರೀಕು ಮಾರ್ಚ್ 2025ರಿಂದ ಧನಸ್ಸು ರಾಶಿಯವರಿಗೆ ಆರಂಭ ಆಗುತ್ತೆ. ಹಾಗಾದ್ರೆ 1 ಮಾರ್ಚ್ 2025 ಶುಕ್ರ ನಿಮಗೆ 6ನೇ ಮನೆ ಅಧಿಪತಿ, ಲಾಭಾಧಿಪತಿ ವಕ್ರಿಯಾಗ್ತಾನೆ. 13 ಮಾರ್ಚ್ 2025 ಹೋಳಿ ಹಬ್ಬ, ಎಲ್ಲರಿಗೂ ಕೂಡ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. 15/7/2025 ಬುಧ ವಕ್ರಾರಂಭ. 19 ಮಾರ್ಚ್ 2025 ಗುರು ಏನಾಗ್ತಾನೆ, ರುಜುಗತಿಯಲ್ಲಿ ಸಂಚಾರ ಆಗ್ತಾನೆ. 29 ಮಾರ್ಚ್ 2025 ಯುಗಾದಿ ಅಮಾವಾಸ್ಯೆ. 30 ಮಾರ್ಚ್ 2025 ಚಾಂದ್ರಮಾನ ಯುಗಾದಿ ಹಬ್ಬ. ಸೂರ್ಯ ಈ ತಿಂಗಳಲ್ಲಿ ಪೂರ್ವಭಾದ್ರ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಸಂಚಾರ, ಮಂಗಳ ಗ್ರಹ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ, ಬುಧ ವಕ್ರಿ ಬುಧ ಉತ್ತರ ಭಾದ್ರ ನಕ್ಷತ್ರ, ಗುರು ರೋಹಿಣಿ ನಕ್ಷತ್ರ, ಶುಕ್ರ ಉತ್ತರ ಭಾದ್ರ, ಶನಿ ಪೂರ್ವಭಾದ್ರ, ರಾಹು ಪೂರ್ವಭಾದ್ರ, ಕೇತು ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರ ಆಗ್ತಾರೆ. ನೋಡೋಣ ನಿಮಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಶುಕ್ರ 6ನೇ ಮನೆ ಅಧಿಪತಿ, ಲಾಭಾಧಿಪತಿ, ನಿಮಗೆ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾವ್ದ್ರಿಂದ ಲಾಭ ಕೊಡ್ತಾನೆ? ತಾವು ಮಾಡುವಂತಹ ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳಿಂದ ಲಾಭ. ಕೆಲವರು ಸರ್ವಿಸ್ ಅಂದ್ರೆ ಏನು, ಮನೆಗೆ ಬಂದು ಕೊರಿಯರ್ ಕೊಡೋದು, ಅವ್ರಿಗೂ ಸರ್ವಿಸ್. ಡಾಕ್ಟರ್ಗಳು ಸರ್ವಿಸ್ ಮಾಡ್ತಾರೆ, ಇನ್ನ ಲಾಯರ್ಗಳು ಕೂಡ ಸೇವೆಯ ವೃತ್ತಿ ಅಂತ ಮಾಡ್ತಾ ಇರ್ತಾರೆ. ಹಾಗೆ ಯಾರು ಸೇವೆ, ಸರ್ವಿಸ್ ಓರಿಯೆಂಟೆಡ್ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿರ್ಲಿ, ಅಂಥವ್ರಿಗೆಲ್ಲ ಸುಖ ಪ್ರಾಪ್ತಿ ಆಗುತ್ತೆ, ಲಾಭನೂ ಕೂಡ ಪ್ರಾಪ್ತಿಯಾಗುತ್ತೆ, ಮನೆಗಳಿಂದ ಲಾಭ ಉಂಟಾಗುತ್ತೆ ಧನುಸು ರಾಶಿಯವರಿಗೆ. ಶುಕ್ರ ಇಷ್ಟೆಲ್ಲ ಶುಭ ಫಲಗಳನ್ನ ನಿಮಗೆ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕೊಡ್ತಾನೆ. ಮತ್ತೆ ತೃತೀಯ ಭಾವವನ್ನು ಕೂಡ ನೋಡ್ತಾನೆ, ಧೈರ್ಯ ಹೆಚ್ಚು ಮಾಡ್ತಾನೆ. ಧೈರ್ಯಂ ಸರ್ವರ್ಥ ಸಾಧನಂ, ಎಲ್ಲಿ ಧೈರ್ಯ ಇದೆಯೋ ಅಲ್ಲಿ ನಾವೇನ್ ಅನ್ಕೊಂತೀವೋ ಎಲ್ಲವನ್ನು ಕೂಡ ನಾವು ಸಾಧನೆ ಮಾಡುವಂತಹ ಶಕ್ತಿ ಯಾರು ಕೊಡ್ತಾನೆ? ಶುಕ್ರ ಕೊಡ್ತಾನೆ ನಮ್ಗೆ ಧನುಸು ರಾಶಿಯವರಿಗೆ. ಬುಧ ಕೂಡ ತೃತೀಯ ಭಾವವನ್ನ ನೋಡ್ತಾನೆ, ಮತ್ತೆ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾನೆ. ಬುಧ ಕೂಡ ಗೋಚಾರದಲ್ಲಿ ನಾಲ್ಕನೇ ಮನೆಯಲ್ಲಿ ಶುಭ ಫಲವನ್ನು ಕೊಡ್ತಾನೆ. ಬುಧ ಅಂದ್ರೆ ಯಾರು? ಸಪ್ತಮಾಧಿಪತಿ, ದಶಮಾಧಿಪತಿ. ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯಿಂದ ನಿಮಗೆ ಸುಖ ಪ್ರಾಪ್ತಿ, ಧನ ಪ್ರಾಪ್ತಿ. ತಾವು ಮಾಡದಿರುವಂತ ವೃತ್ತಿ, accounts, business studies, chartered accountant, investment, banking sector, ಇಲ್ಲೆಲ್ಲೇ ಅಥವಾ ಕಮ್ಯುನಿಕೇಶನ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲಿಂದನೂ ಕೂಡ ನಿಮಗೆ ಸುಖ, ನಿಮ್ಮ ಮನೆಗೆ ಧನ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ. ನಿಮ್ಮ ಸಂಗಾತಿಯಿಂದ ನಿಮಗೆ ವಿದ್ಯಾಭ್ಯಾಸದಲ್ಲಿ ಮಾರ್ಗದರ್ಶನ ಉಂಟಾಗುವ ಸಾಧ್ಯತೆ ಇದೆ. ಕೆಲವು ಓದ್ತಾ ಇರ್ತಾರೆ, ಗರ್ಲ್ ಫ್ರೆಂಡ್ ಸಹಾಯ ಮಾಡ್ತಾ ಇರ್ತಾಳೆ ಅಥವಾ ಬಾಯ್ ಫ್ರೆಂಡ್ ಸಹಾಯ ಮಾಡ್ತಾ ಇರ್ತಾನೆ ಓದೋದ್ರಲ್ಲಿ, ಆ ತರ ಸಹಾಯ ಕೂಡ ಆಗುವ ಸಾಧ್ಯತೆ ಇದೆ. ಸ್ನೇಹಿತರಿಂದ ಕೂಡ ಸಹಾಯ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಧನುರ್ರಾಶಿ ಜಾತಕರಿಗೆ. ಶುಕ್ರ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉತ್ತಮವಾದ ವಸ್ತ್ರ, ಒಳ್ಳೆ ಬಟ್ಟೆ ಹಾಕೋಬೇಕಾದ್ರೆ ಯೋಗ ಇರ್ಬೇಕು, ಒಳ್ಳೆ ಬಟ್ಟೆ ಹಾಕೊಂತೀರಿ. ಉತ್ತಮವಾದ ಆಹಾರ, ಅನ್ನಹಿ ಪೂರ್ಣ ಬ್ರಹ್ಮ ಅಲ್ವಾ, ನಾವೇನ್ ಊಟ ಮಾಡ್ತೀವೋ ಅದರಿಂದ ಅನ್ನದಂತೆ ಮನ. ನೀವ್ ಹೆಂಗೆ ಸಾತ್ವಿಕ ಆಹಾರ ತಿಂತಿರೋ, ತಾಮಸಿಕ ಆಹಾರ ತಿಂತಿರೋ, ನಿಮ್ಮ ಸಂಕಲ್ಪ ಹೇಗಿರುತ್ತೆ ಅದರಿಂದ ನಿಮಗೆ ಆರೋಗ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಜೀವನವನ್ನ ಸುಂದರವಾಗಿ ಕಲಾತ್ಮಕವಾಗಿ ರೂಪಿಸಿಕೊಳ್ಳಕ್ಕೆ ಪ್ರಯತ್ನವನ್ನ ಮಾಡ್ತೀರಿ. ದಾನ ಧರ್ಮಗಳನ್ನ ಧನುಸ್ಸು ರಾಶಿಯವರು ಮಾಡ್ತೀರಿ. ತಾವು ಮಾಡುವಂತ ವೃತ್ತಿ ವ್ಯವಸಾಯದಿಂದ ತಮಗೆ ಲಾಭ ಆಗುತ್ತೆ. ಗೃಹ ಸಂಬಂಧ ವಿಷಯಗಳಲ್ಲಿ ಸಂತೋಷ ಪ್ರಾಪ್ತಿಯಾಗುತ್ತೆ. ಧಾರ್ಮಿಕವಾಗಿ ನಡಿತೀರಿ, ಜ್ಞಾನವಂತರಾಗಿ ನಡಿತೀರಿ, ಬುದ್ಧಿವಂತಿಕೆಯಿಂದ ನಡಿತೀರಿ. ತಮ್ಮ ಮಕ್ಕಳ ಜೊತೆ ಒಳ್ಳೆ ಸಂವಾದವನ್ನ ಮಾಡ್ತೀರಿ. ನೀವು ಮಾಡುವಂತ ವೃತ್ತಿಯಲ್ಲಿ ಉಲ್ಲಾಸ ಆಗುತ್ತೆ, ಸಂತೋಷ ಪ್ರಾಪ್ತಿಯಾಗುತ್ತೆ, ಸುಖ ಪ್ರಾಪ್ತಿಯಾಗುತ್ತೆ. ತಾಯಿಯಿಂದ ಕೂಡ ಧನುಸು ರಾಶಿಯವರಿಗೆ ಅನುಕೂಲ ಆಗುತ್ತೆ. ಸುಗಂಧ ದ್ರವ್ಯ, ವಸ್ತ್ರ ವ್ಯವಹಾರಗಳು ಇದೆಲ್ಲದರಿಂದ ಕೂಡ ಲಾಭ ಶುಕ್ರ ತಂದು ಕೊಡ್ತಾನೆ. ಯಾವಾಗ ಹಾಗಾದ್ರೆ ಇದೆಲ್ಲ ನಮ್ಗೇನು ಒಳ್ಳೇದಾಗಲ್ಲ ಗುರೂಜಿ ಅಂದ್ರೆ ನಿಮ್ಗೆ ಶುಕ್ರ ದಶೆ, ಭುಕ್ತಿ, ಅಂತರ್ಭುಕ್ತಿ, ಸೂಕ್ಷ್ಮ ಎಲ್ಲಾದ್ರೂ ಒಂದು ಶುಕ್ರ ಬಂದಿರ್ಬೇಕು ಈ ತಿಂಗಳಲ್ಲಿ. ಅವಾಗ ಇದೆಲ್ಲ ಫಲ ಪ್ರಾಪ್ತಿಯಾಗುತ್ತೆ. ಶುಕ್ರ ವ್ಯಯಭಾವ ಉಚ್ಚ ಕ್ಷೇತ್ರದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಮೀನರಾಶಿ ಅಂದ್ರೆ ಉಚ್ಚ ಕ್ಷೇತ್ರ. ಶುಕ್ರ ಚತುರ್ಥ ಭಾವದಲ್ಲಿ ಆರನೇ ಮನೆಯ ಅಧಿಪತಿಯಾಗಿದ್ರು ಕೂಡ ಶುಭ ಫಲ ಕೊಡ್ಲೇಬೇಕು. ಲಾಭಾಧಿಪತಿಯಾಗಿರೋದ್ರಿಂದ ಸ್ನೇಹಿತರಿಂದ, ನಿಮ್ಮ ಅಳಿಯ ಅಥವಾ ಸೊಸೆಯಿಂದ ನಿಮಗೆ ಸುಖ, ನಿಮ್ಮ ಮನೆಗೆ ಅನುಕೂಲ ಅನ್ನೋದು ಶುಕ್ರ ತಂದು ಕೊಟ್ಬಿಡ್ತಾನೆ ಮಾರ್ಚ್ ತಿಂಗಳಲ್ಲಿ. ಹಾಗಾದ್ರೆ ಬುಧ ಕೂಡ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಹಾಗಾದ್ರೆ ಬುಧ ಯಾವ ರೀತಿ ಫಲಾನುಫಲ ನಿಮಗೆ ಕೊಡ್ಬೋದು ಚತುರ್ಥ ಭಾವದಲ್ಲಿ ಅಂದಾಗ, ತಾವು ತಾಯಿಗೆ ಗೌರವ ನೀಡಿ ಸೇವೆಯನ್ನ ಮಾಡ್ತೀರಿ, ಉನ್ನತಾಧಿಕಾರಿಗಳ ಜೊತೆ ಒಡನಾಟ ಉಂಟಾಗುತ್ತೆ, ಗೃಹದಲ್ಲಿ ಶಾಂತಿಯನ್ನು ನೆಲೆಸುತ್ತೆ, ವಾಹನಗಳನ್ನ ಖರೀದಿ ಮಾಡ್ತೀರಿ, ಆತ್ಮಗೌರವವನ್ನ ಪಡಿತೀರಿ, ಸಮಾಜದಲ್ಲಿ ಹೆಸರನ್ನು ಕೂಡ ನೀವು ಗಳಿಸ್ತೀರಿ, ಮನಃಶಾಂತಿಯನ್ನ ಪಡಿತೀರಿ, ಆರಂಭದಲ್ಲಿ ವೃತ್ತಿಯಲ್ಲಿ ಯಶಸ್ವಿ ಕೂಡ ಆಗ್ತೀರಿ. ಬುಧ ಇವೆಲ್ಲ ಶುಭ ಫಲಗಳನ್ನ ಕೊಟ್ಬಿಡ್ತಾನೆ. ಹಂಗಾರೆ ಅರ್ಧಾಷ್ಟಮ ಶನಿ ಗುರೂಜಿ ನಮ್ಗೆ ನೆಗೆಟಿವ್ ಆಗಲ್ವಾ? ಆಗತ್ತೆ. ಶನಿ ಮಹಾದಶೆ, ಶನಿ ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇರೋರ್ಗೂ ಆಗತ್ತೆ, ಬೇರೆಯವ್ರಿಗೂ ಕೂಡ ಒಂದು ಲೆವೆಲ್ ಅಲ್ಲಿ ಅರ್ಧಾಷ್ಟಮ ಶನಿ ಫಲ, ಕೆಟ್ಟ ಫಲ ಪ್ರಾಪ್ತಿಯಾಗುತ್ತೆ. ಇದನ್ನ ಅರ್ಧಾಷ್ಟಮ ಶನಿ ಅಂತನೂ ಅಂತಾರೆ, ಕಂಟಕ ಶನಿ ಅಂತನೂ ಕೂಡ ಕರೀಲಾಗುತ್ತೆ. ಸಂಬಂಧಿಕರ ಜೊತೆ ತೊಂದರೆ ಆಗ್ಬೋದು, ಅಪಮಾನಗಳಾಗ್ಬೋದು, ದೀರ್ಘ ವ್ಯಾಧಿಗಳು ಉಂಟಾಗ್ಬೋದು. ಎಚ್ಚರ ಧನುಸ್ಸು ರಾಶಿ ಜಾತಕರು. ಅದನ್ನ ನೀವು ಸಪರೇಟ್ ವಿಡಿಯೋ ನೋಡಿ ಅಂತ ಹೇಳಿದೀನಿ. ನೀವು ನನ್ನ ಚಾನಲ್ ಅಲ್ಲಿ ಶನಿ ಸಂಚಾರ ಫಲ ಆಗ್ಲೇ ಹಾಕಿ 2-3 ತಿಂಗಳಾಗಿದೆ. ನೀವು ಪ್ಲೇ ಲಿಸ್ಟ್ ಹೋಗಿ ಶನಿ ಸಂಚಾರ ಫಲವನ್ನ ನೋಡಿ. ಹಾಗಾದ್ರೆ ಧನುಸ್ಸು ರಾಶಿಯವರಿಗೆ ಸೂರ್ಯ ಭಾಗ್ಯಾಧಿಪತಿ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾನೆ. ಗೋಚಾರದಲ್ಲಿ ಸೂರ್ಯ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಗೆ ಮಾನಸಿಕವಾಗಿ ಆತಂಕ ಆಗ್ಬೋದು, ತಾಯಿಗೆ ಅನಾರೋಗ್ಯ ಉಂಟಾಗ್ಬೋದು, ನಿಮಗೆ ಕಣ್ಣಿನ ತೊಂದರೆ ಉಂಟಾಗ್ಬೋದು, ಪಿತ್ರಾರ್ಜಿತ ಸ್ವತ್ತಿಗೆ ತೊಂದರೆಗಳು ಉಂಟಾಗ್ಬೋದು, ಆಸ್ತಿಯಲ್ಲಿ ವಿವಾದ ಉಂಟಾಗ್ಬೋದು, ವಾಹನಗಳಿಂದ ನಷ್ಟ ಅಥವಾ ರಿಪೇರಿಗಳು ಉಂಟಾಗ್ಬೋದು, ಜಾತಕರಿಗೆ ಜ್ವರ, ದೇಹ ಬಾಧೆ ಉಂಟಾಗುವ ಸಾಧ್ಯತೆ, ದಾಂಪತ್ಯ ಜೀವನದಲ್ಲಿ ಸಂತೋಷ ಪಡಲು ತೊಂದರೆ ಅಥವಾ ವಿಘ್ನಗಳು ಉಂಟಾಗುವ ಸಾಧ್ಯತೆ ಇದೆ. ನಿಮಗೆ ಸೂರ್ಯ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ನಿಮಗೆ ಯಾರ ಧನಸ್ಸು ರಾಶಿ ಜಾತಕರಿದ್ದೀರಿ, ಬುಧ ಶುಕ್ರ ಶುಭ ಫಲಗಳನ್ನ ಕೊಡ್ತಾನೆ. ಶನಿ ಅರ್ಧಾಷ್ಟಮ ಶನಿ ನೆಗೆಟಿವ್ ಎಫೆಕ್ಟ್. ಸೂರ್ಯ ಭಾಗ್ಯಾಧಿಪತಿಯಾಗಿದ್ರು ಕೂಡ ರಾಹುವಿನ ಸಂಧಿಯನ್ನ ಸಂಧಿಸ್ತಾನೆ. ಪಂಚಗ್ರಹಗಳು ನಾಲ್ಕನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಮನೆಯಲ್ಲಿ ಕೂಡ ಕಲಹಗಳಾಗ್ಬೋದು. ಬಹಳ ಜಾಗ್ರತೆಯಾಗಿರ್ಬೇಕು ಧನಸ್ಸು ರಾಶಿ ಜಾತಕರು. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿದಾಗ ನಿಮ್ಗೆ ಯಾವ ದಶಾಭುಕ್ತಿ ನಡೀತಾ ಇದೆ, ಗೋಚಾರ ಫಲ ಯಾವ ರೀತಿ ನಿಮ್ಗೆ ಎಫೆಕ್ಟ್ ಆಗುತ್ತೆ, ನಿಮ್ಮ ಜನ್ಮ ಜಾತಕದಲ್ಲಿ ಈ ಗೋಚಾರದಲ್ಲಿ ನಡೀತಿರುವಂತ ಗ್ರಹ ಯಾವ ನಕ್ಷತ್ರದಲ್ಲಿ ಸಂಚಾರ ಆಗ್ತಿದ್ದಾರೆ, ಇದೆಲ್ಲ ನೋಡಿ ಎಕ್ಸಾಕ್ಟ್ ಆಗಿ ಫಲವನ್ನು ತಿಳಿಸೋಕೆ ಸಾಧ್ಯ ಆಗುತ್ತೆ. ಹಾಗಾದ್ರೆ ನಿಮಗೆ ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರ್ದು, ಶುಭ ಫಲಗಳೇ ಪ್ರಾಪ್ತಿಯಾಗಬೇಕು.
ಗ್ರಹಗಳ ನೆಗೆಟಿವ್ ಎಫೆಕ್ಟ್ ನಿಮಗೆ ಪ್ರಾಪ್ತಿ ಆಗ್ಬಾರ್ದು ಅಂದ್ರೆ ಏನ್ ಪರಿಹಾರ ಮಾಡ್ಬೇಕು ಅಂದಾಗ, ಭಗವಂತ ಸದಾ ಶಾಶ್ವತ. ನಾವಿಲ್ಲಿ ಬಂದಿದೀವಿ, ವಾಪಸ್ ಹೋಗ್ಲೇಬೇಕು. ಒಬ್ರು ಟಿಕೆಟ್ ಬೇಗ, ಇನ್ನೊಬ್ರು ಟಿಕೆಟ್ ಲೇಟ್ ಆಗಿರ್ಬೋದು. ಆದ್ರೆ ನಾವೆಲ್ಲ ಬಂದವರು ವಾಪಸ್ ಹೋಗ್ಲೇಬೇಕು. ಆದ್ರೆ ನಾವು ಹಿಂದಿನ ಜನ್ಮದಲ್ಲಿ ಏನ್ ಮಾಡಿದ್ವಿ, ಈ ಜನ್ಮದಲ್ಲಿ ಏನ್ ಮಾಡ್ತೀವಿ, ಮುಂದೆ ಏನ್ ಮಾಡ್ತೀವಿ ಎಲ್ಲ ಗೊತ್ತಿರೋನು ಭಗವಂತ ಶಾಶ್ವತ. ಅದಕ್ಕೆಲ್ಲರೂ ಕೂಡ ಓಂ ಶಾಶ್ವತಾಯ ನಮಃ, ಶಿವ ಸದಾ ಶಾಶ್ವತ, ಓಂ ಶಾಶ್ವತಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡಿ ರುದ್ರಾಭಿಷೇಕವನ್ನ ಮಾಡಿಸಿ ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಧನಸ್ಸು ರಾಶಿ ಜಾತಕರಿಗೆ ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಾನು ನಿಮಗೆ ಶಾಂತಿ ಸಿಗ್ಲಿ, ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆ ಸುಖ, ಶಾಂತಿ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಅಲ್ಲಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.